बुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्।
A Ashok, D M Cardiology.
I request the graduates.
ಅಂದ್ಬಿಟ್ಟು ಡೀನ್ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು, ಬೆಂಗಳೂರು. ಇವತ್ತಿನ ದಿನ ಹದಿನೈದನೇ ಗ್ರ್ಯಾಜುಯೇಷನ್ ಡೇ ಪದವಿ ಪ್ರದಾನ ಸಮಾರಂಭ ನಡೀತು ನಮ್ಮ ಒಂದು ವಿದ್ಯಾಲಯದಲ್ಲಿ, ಎ ಸಿ ಎಸ್ ಕನ್ವೆನ್ಷನ್ ಹಾಲಲ್ಲಿ. ಈ ಒಂದು ಪದವಿ ಪ್ರದಾನ ಸಮಾರಂಭಕ್ಕೆ ನಮ್ಮ Minister of State, Union of India, Railways ಮತ್ತು ಜಲಶಕ್ತಿಯ ಮಂತ್ರಿಗಳಾದಂಥ, ಕೇಂದ್ರ ಮಂತ್ರಿಗಳಾದಂಥ ಶ್ರೀ ವಿ ಸೋಮಣ್ಣನವರು ಮುಖ್ಯ ಅತಿಥಿಯಾಗಿ ಬಂದಿದ್ದರು. ಅದೇ ರೀತಿ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಎ ಸಿ ಷಣ್ಮುಗಂರವರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಮಾರಂಭದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದರು. ಅವರ ತಂದೆ ತಾಯಂದಿರು ಕೂಡ ಭಾಗವಹಿಸಿದರು. ಒಂದು ಕಳೆ ಕಟ್ಟಿದಂಥ ಸಮಾರಂಭ ಅಂತ ಹೇಳ್ಬೋದು. ಏಕೆಂದರೆ ಇದರಲ್ಲಿ ಸೂಪರ್ ಸ್ಪೆಷಾಲಿಟಿ ಮತ್ತು ಪಿ ಜಿ ಟಾಪರ್ಸ್ ಇದ್ದರೂ ಕೂಡ ಅವರು ಸುಮಾರು ಒಂದು ನೂರ ಐದರಿಂದ ನೂರ ಹತ್ತು ಜನ ಇದ್ದರು. ಆಮೇಲೆ ಅಂಡರ್ ಗ್ರ್ಯಾಜುಯೇಟ್ ಅಂದರೆ ವೈದ್ಯಕೀಯ ವಿದ್ಯಾರ್ಥಿಗಳು ಸುಮಾರು ಇನ್ನೂರ ಐವತ್ತೈದು ಜನ ಇದ್ದರು. ಅದರಲ್ಲಿ ಹನ್ನೆರಡು ಜನ ಟಾಪರ್ಸ್ ಇದ್ದರು. ಈ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸರಣಿಯಲ್ಲಿ ಸರದಿಯಲ್ಲಿ ಬಂದು ತಮ್ಮ ಒಂದು ಪದಕವನ್ನು ತೆಗೆದುಕೊಂಡು ಎಲ್ಲರೂ ಸಂತೋಷ ಸಂಭ್ರಮಪಟ್ಟರು. ಒಟ್ಟಿನಲ್ಲಿ ಒಂದು ಹಬ್ಬದ ವಾತಾವರಣ ಏರ್ಪಟ್ಟಿತ್ತು ಅಂದರೆ ತಪ್ಪಾಗಲಾರದು.
ಸರ್, ಈಗ ನೆಕ್ಸ್ಟ್ ಹೊಸ what is the planning of next new courses in this college, sir?
New
What is new courses ಏನಾದರೂ ಪರಿಚಯ ಮಾಡ್ತೀರಾ?
ಏನಾದ್ರು ಈ ನ್ಯೂ ಕೋರ್ಸಸ್ ಈಗ ಆಲ್ರೆಡಿ ನಮ್ಮಲ್ಲಿ ಬಹಳಷ್ಟು ಸೂಪರ್ ಸ್ಪೆಷಾಲಿಟಿ ಕೋರ್ಸಸ್ ಇದೆ. ಇವರು ಈಗ ಪಾಸಾಗಿರೋದಂಥ ವಿದ್ಯಾರ್ಥಿಗಳು ಮುಂದೆ ನೆಕ್ಸ್ಟು ನೀಟಲ್ಲಿ ಮತ್ತು ಯು ಜಿ ಪಿ ಪಿ ಜಿಗೆ ಬರೀತಾರೆ. ಯು ಜಿದು ವೈದ್ಯಕೀಯ ವಿದ್ಯಾರ್ಥಿಗಳು ಅವರು ಅಕಸ್ಮಾತ್ ಅವರು ನಮ್ಮ ಕಾಲೇಜಿನಲ್ಲೇ ಅವ್ರಿಗೇನಾದ್ರು ಸೀಟ್ ಸಿಕ್ಕರೆ ಅವರು ಮುಂದುವರಿಸ್ಕೋಬೋದು.
Sir, duration two minutes in English.
Tell me.
ಇಂದಿನ ಚೀಫ್ ಗೆಸ್ಟಾಗಿ ಬಂದಂಥ ಸನ್ಮಾನ್ಯ ಮಾನ್ಯ ಕೇಂದ್ರ ಸಚಿವರು ಸೋಮಣ್ಣ ಅವರು ಅವರು ಅತ್ಯಂತ ಕೆಲಸದ ಒತ್ತಡದಲ್ಲಿದ್ದರು. ನಿನ್ನೆ ಹೇಳಬೇಕಾದ್ರೆ ನಿನ್ನೆ ಸಂಜೆವರೆಗೂ ಅವರು ಪ್ರಧಾನಮಂತ್ರಿಗಳೊಂದಿಗೆ ಅವರು ಅಲ್ಲಿ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದರು. ಪ್ರಧಾನಿಗಳ ಪ್ರಧಾನಮಂತ್ರಿಗಳು ಏನು ಹೇಳಿದ್ರು ಅದರಂತೆ ಅವರು ಫ್ಲಡ್ ಎಫೆಕ್ಟೆಡ್ ಏರಿಯಾಸ್ಗೆಲ್ಲ ಹೋಗಿ ಬೇರೆ ರಾಜ್ಯಗಳಿಗೆ ಅಲ್ಲಿ ಒಂದು ನೋಡಿ ಅದನ್ನು ವರದಿಯನ್ನು ಒಪ್ಪಿಸಿ, ಅಷ್ಟು ಇದ್ದರೂ ಸಹ ನಮ್ಮ ಮೇಲೊಂದು ಅಭಿಮಾನದಿಂದ ನಮ್ಮ ಸಂಸ್ಥೆಗೆ ಒಳ್ಳೆಯದಾಗಲಿ ಅಂತ ಇವತ್ತು ಹಾರೈಸಿದರು. ಅವರು ಮಾತನಾಡಿದಾಗ ಎಲ್ಲ ರೀತಿಯ ಸಹಕಾರ ಕೊಡುವುದಾಗೂ ಸಹ ಅವರು ತಿಳಿಸಿದರು. ನಾವು ಎಲ್ಲರೂ ಅವರಿಗೆ ಧನ್ಯವಾದವನ್ನು ತಿಳಿಸುತ್ತೇವೆ.
ನನ್ನ ಹೆಸರು ಸಿ ಎನ್ ಸೀತಾರಾಮ್ ಅಂತ, I A S officer, ನಿವೃತ್ತಿ. ಈಗ ಇಲ್ಲಿ Chief Executive Officer of Rajarajeshwari Group of Institutions ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಅವರು ಈಗ ನೀವು ಪ್ರಶ್ನೆ ಕೇಳಿದ ಹಾಗೆ ಇವತ್ತಿನ ದಿವಸ ಇದು ಹದಿನೈದನೇ ಘಟಿಕೋತ್ಸವ ನಡೀತಾ ಇರೋದು. ಇದರಲ್ಲಿ ಒಟ್ಟು ಇನ್ನೂರ ಮೂವತ್ತೆಂಟು ಯು ಜಿ, ಅಂದರೆ M B B S pass ಮಾಡಿದವರಿಗೆ ಗ್ರ್ಯಾಜುಯೇಷನ್ ಪಡೆದುಕೊಂಡ್ರು. ಆಮೇಲೆ ನೂರು ಜನ ಪಿ ಜಿ ಮತ್ತು ಸೂಪರ್ ಸ್ಪೆ ಸ್ಪೆಷಾಲಿಟಿ ಆ ವಿದ್ಯಾರ್ಥಿಗಳಿಗೂ ನಾವು ಇವತ್ತು ಇದನ್ನು ಕೊಡಲಾಯಿತು. ಅದರಲ್ಲಿ ಮುಖ್ಯವಾಗಿ ಹೇಳೋದಾದರೆ, ನಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ಇಡೀ ಇಂಡಿಯಾದಲ್ಲಿ ಇದಕ್ಕೆ ಒಂದು ವಿಶೇಷವಾದ ಸ್ಥಾನಮಾನವಿದೆ. ನಮ್ಮ ಚೇರ್ಮನ್ರವರು ಎ ಸಿ ಎಸ್ ಷಣ್ಮುಗಂ ಅವರಿಗೆ ಯು ಕೆಯಿಂದ F R C F C P S ಈ ಒಂದು ಮೆಡಿಕಲ್ ಲೈನಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಈ ಬಡಬಗ್ಗರ ಬಗ್ಗೆ ಅವರಿಗೆ ಹೆಚ್ಚಿನ ಕಾಳಜಿ ಇದೆ. ಅವರಿಗೆ ನಾವು ಇಲ್ಲಿ ಮೊಬೈಲ್ ಯೂನಿಟ್ಸು ಇದೆ, ಮನೆ ಮನೆಗೂ ಹೋಗಿ ಬೇಕಾದ್ರೆ ವೆರಿಫೈ ಚೆಕ್ ಚೆಕಪ್ ಮಾಡೋದು, ಅವ್ರಿಗೆ ಔಷಧಿಯನ್ನು ಕೊಡೋದು, ಇದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ. ಅದಿಲ್ಲದೆ ಈಗ ಇಲ್ಲಿ ಇನ್ನೂರೈವತ್ತು ಸೀಟ್ ಇದೆ ಯು ಬಿ ಯು ಜಿಗೆ, ಅಂದರೆ ಎಮ್ ಬಿ ಬಿ ಎಸ್ಗೆ ಪ್ರತಿ ವರ್ಷ ಈ ಅಡ್ಮಿಷನ್ಸ್ ಆಗ್ತಾ ಇರೋದು ಇನ್ನೂರೈವತ್ತು. ಅದರಲ್ಲಿ ನಾವು ಈ ಪೇಷಂಟ್ಸ್ಗೆ ಸಂಪೂರ್ಣವಾಗಿ ನಾವು ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಅದು ಮೆಡಿಕಲ್ ಇದು ಯಾವುದು.